ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಈ ವಿಡಿಯೋ ಬಂದುಬಿಟ್ಟು ಭವ್ಯ ಗೌಡರ ಫ್ಯಾನ್ಸಿಗೋಸ್ಕರ ಮಾಡ್ತಾ ಇರುವಂತಹ ವಿಡಿಯೋ. ಅದಲ್ಲದೆ ಇನ್ನೂ ಒಂದು ವಿಷಯ ಹೇಳಲೇಬೇಕು ನಾನು. ಭವ್ಯ ಗೌಡರ ಒಬ್ಬರು ಕ್ರೇಜಿಯೆಸ್ಟ್ ಫ್ಯಾನ್ಸು, ತುಂಬಾ ಭವ್ಯ ಗೌಡ ಅವ್ರನ್ನ ಇಷ್ಟಪಡೋವಂಥವ್ರು, ಭವ್ಯ ಗೌಡ ಮೇಲೆ ತುಂಬ ರೆಸ್ಪೆಕ್ಟ್ ಇಟ್ಕೊಂಡಿರುವಂಥವ್ರು ತುಂಬ ಸರಿ ನನಗೆ ಕೇಳ್ತಾಯಿದ್ರು, ಭವ್ಯ ಗೌಡ ಬಗ್ಗೆ ಒಂದು ವಿಡಿಯೋ ಮಾಡಿ ಮೇಡಮ್ ಪ್ಲೀಸ್, ಎಲ್ಲರೂ ಕೂಡ ಬ್ಯಾಡ್ ಕಮೆಂಟ್ ಹಾಕ್ತಾ ಇದ್ದಾರೆ, ಅವ್ರ ರಿಲೇಷನ್ಶಿಪ್ ಬಗ್ಗೆ ಮಾತನಾಡ್ತಿದ್ದಾರೆ, ಅದೇ ರೀತಿ ಭವ್ಯ ಗೌಡನಿಗೆ ಯಾವುದು ಪ್ರಾಜೆಕ್ಟ್ ಸಿಗ್ತಾ ಇಲ್ಲ, ಹಾಗೆ ಹೀಗೆ ಅನ್ನೋದನ್ನು ತುಂಬ ನೆಗೆಟಿವ್ ಸ್ಪ್ರೆಡ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಕ್ಕ ಅಂಥೇಳಿ ತುಂಬ ರಿಕ್ವೆಸ್ಟ್ ಮಾಡಿ ಕೇಳಿದರು. ಹಾಗಾಗಿ ನೋಡಿ, ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾರೆ ಅಂದರೆ ಅವರಿಗೆ ನಮ್ಮನ್ನು ರಿಕ್ವೆಸ್ಟ್ ಮಾಡೋವಷ್ಟು ಅಧಿಕಾರ ಅವರಿಗಿದೆ. ಅವ್ರು ಯಾವ ವಿಡಿಯೋ ಬೇಕಾದರೂ ಕೇಳ್ಬೋದು, ಅಕ್ಕ ನನಗೆ ಇದ್ರ ಬಗ್ಗೆ ವಿಡಿಯೋ ಹಾಕಿ, ಅಕ್ಕ ನನಗೆ ಇವ್ರ ಬಗ್ಗೆ ವಿಡಿಯೋ ಹಾಕಿ, ಇನ್ನು ಯಾರ ಬಗ್ಗೆ ಏನಾದರೂ ವಿಡಿಯೋ ಹಾಕಿ ಅಂತ ಕೇಳ್ಬೋದು. ಯಾಕೆಂದರೆ ಅವರು ಆಯಿತಾ ನಮ್ಮ ವಿಡಿಯೋ ನೋಡೋದ್ರಿಂದನೇ ನಾವು ವಿಡಿಯೋ ಮಾಡೋಕ್ಕಾಗೋದು. ಓಕೆ, ಟಾಪಿಕ್ಕಿಗೆ ಬರ್ತೀನಿ. ಭವ್ಯ ಗೌಡ ಆಯಿತಾ, ಎಲ್ಲರಿಗೂ ಒಂದೇನು ಗೊತ್ತಾ, ಈಸಿ ಕೇಕು. ಭವ್ಯಗೌಡನ ಬಗ್ಗೆ ಏನು ಬೇಕಾದರೂ ಮಾತನಾಡ್ಬೋದು, ಭವ್ಯಗೌಡನ ಬಗ್ಗೆ ಯಾವ ವಿಡಿಯೋ ಬೇಕಾದರೂ ಮಾಡ್ಬೋದು, ಭವ್ಯಗೌಡನ ಬಗ್ಗೆ ಏನು ಬೇಕಾದರೂ ನಾವು ಆಯಿತಾ ಕಮೆಂಟ್ ಮಾಡ್ಬೋದು ಅಂತ ತಿಳ್ಕೊಂಡಿರುವಂಥ ಒಂದು ಸ್ವಲ್ಪ ಕೆಟ್ಟ ಮನಸ್ಸಿನ ಆಯಿತಾ ಏನು ಜನಗಳಿದ್ದಾರೆ ಅವರಿಗೋಸ್ಕರವಾಗಿ ಈ ವಿಡಿಯೋ ಮಾಡ್ತಾ ಇರೋದು. ಖಂಡಿತವಾಗೂ ಸ್ನೇಹಿತರೆ, ನಾನು ನಿಮ್ಗೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಿಗ್ ಬಾಸಲ್ಲಿ ಇರುವ ತನಕ ಮಾತ್ರ ಬಿಗ್ ಬಾಸಲ್ಲಿ ಇದ್ದಂತಹ ಕಂಟೆಸ್ಟೆಂಟುಗಳ ಬಗ್ಗೆ ನಾವು ಏನು ಬೇಕಾದರೂ ಕಮೆಂಟ್ನ ಮಾಡ್ಬೋದು, ಅದು ರೆಸ್ಪೆಕ್ಟ್ಫುಲ್ ಆಗಿರಬೇಕು. ಆದರೆ ಅವ್ರು ಬಿಗ್ ಬಾಸ್ ಮುಗಿಸಿ ಹೊರಗಡೆ ಬಂದ ಮೇಲೆ ಅವ್ರ ಬಗ್ಗೆ ಬ್ಯಾಡ್ ಕಮೆಂಟ್ ಹಾಕೋದಾಗಲಿ, ಅವ್ರ ಬಗ್ಗೆ ವ್ಯಂಗ್ಯ ಮಾಡೋದಾಗಲಿ, ಅವ್ರನ್ನ ಆಯಿತಾ ತಪ್ಪಾದ ಪದಗಳನ್ನ ಬಳಸಿ ಬೈಯೋದಾಗಲಿ ಅದನ್ನು ಯಾರೂ ಕೂಡ ಮಾಡಬಾರ್ದು. Okay, Bigg Boss Kannada season ಟೆನ್ನಲ್ಲೂ ಕೂಡ ನಮ್ರತಾ ಗೌಡನ ಇದೇ ರೀತಿ ಮಾಡಿದ್ರಿ. ಅಂದರೆ ಅವರು ಬಿಗ್ ಬಾಸ್ನ ಮುಗಿಸಿ ಬಂದಾದ ನಂತರ ಅವ್ರಿಗೆ ಏನೆಲ್ಲ ನೀವು ಆಯಿತಾ ಕಮೆಂಟ್ಗಳನ್ನ ಹಾಕ್ತಾಯಿದ್ರಿ, ಎಷ್ಟೆಲ್ಲ ಟ್ರೋಲ್ ಮಾಡ್ತಾಯಿದ್ರಿ ಅಂದರೆ ಅಷ್ಟೆಲ್ಲ ಟ್ರೋಲ್ ಮಾಡ್ತಾಯಿದ್ರಿ ಆಯಿತಾ. ಈಗ ಭವ್ಯಗೌಡನು ಸೇಮ್ ಅದೇ ರೀತಿ ಮಾಡ್ತೀರ. ಒಂದು ವಿಷಯನ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ನೋಡಿ, ಭವ್ಯಗೌಡ ಆಯಿತಾ ಅವರ ಕಾಲ ಮೇಲೆ ಅವ್ರು ನಿಂತ್ಕೊಂಡಿರೋದು, ಅದಲ್ಲದೆ ಅವ್ರಿಗೆ ಫ್ಯಾಮಿಲಿ ಸಪೋರ್ಟ್ ಏನಿಲ್ಲ. ಪಾಪ ಹುಷಾರಿಲ್ದಿರೋ ತಂದೆ, ಅದ್ರ ಜೊತೆ ತಂಗಿ, ಇವ್ರು ಎಲ್ಲರ ಒಟ್ಟಿಗೆ ಕುಟುಂಬ ಜವಾಬ್ದಾರಿನ ಹೊತ್ಕೊಂಡು ಮುಂದೆ ಹೋಗ್ತಿರುವಂಥ ಹೆಣ್ಮಗಳು ಭವ್ಯಗೌಡ ಆಯಿತಾ. ಭವ್ಯಗೌಡಗೆ ಆಯಿತಾ ಯಾರು ಆಯ್ತಮ್ಮ ನಿನ್ನ ಮನೇಲಿರಮ್ಮ, ನಾವು ದುಡ್ದಾಕ್ತೀವಿ, ನಿನ್ನ ಮನೇಲಿರು, ನಾವು ನೋಡ್ಕೊಂತೀವಿ ಅಂತ ಯಾರೂ ಇಲ್ಲ ಆಯಿತಾ. ತುಂಬ ಕಷ್ಟಪಟ್ಟು ಮೇಲೆ ಬರ್ತಾ ಇದ್ದಾರೆ ಭವ್ಯಗೌಡ. ಓಕೆ, ಬಿಗ್ ಬಾಸಲ್ಲಿ ಆಯಿತಾ ಕೆಲವೊಂದು ರ್ಯಾಶಾಗಿ ಮಾತನಾಡಿರ್ಬೋದು ಒಂದು ಆಯಿತಾ, ಅದೊಂದು ಅಂತ ಎಂತ ಹೇಳ್ತಾರಲ್ಲ, ಬಿಸಿ ರಕ್ತ, ಚಿಕ್ಕ ಹುಡುಗಿ ಬಿಸಿ ರಕ್ತದಲ್ಲಿ ಏನಾದರೂ ನಾಲ್ಕು ಮಾತನಾಡಿರ್ಬೋದು, ಅದನ್ನೇ ತಲೆಯಲ್ಲಿ ಇಟ್ಕೊಂಡು ನೀವು ಕಮೆಂಟ್ ಮಾಡೋದು ಅದನ್ನೆಲ್ಲ ಮಾಡಬೇಡಿ. ಅದಲ್ಲದೆ ಇನ್ನೂ ಒಂದು ವಿಷಯ ಹೇಳಬೇಕು ನೋಡಿ, ಭವ್ಯಗೌಡನ ಪರ್ಸ್ನಲ್ ಲೈಫ್ ಬಗ್ಗೆ ತಪ್ಪಾಗಿ ಕಮೆಂಟ್ ಮಾಡೋಕ್ಕೆ ನಾವು ಯಾರು? ಭವ್ಯಗೌಡಗೆ ಯಾರೋ ಬೇರೆ ಬಾಯ್ ಫ್ರೆಂಡ್ ಇದ್ದಾರೆ ಅಂತೇಳಿ ಭವ್ಯಗೌಡ ಹಾಗೆ ಹೀಗೆ ಅಂತೆಲ್ಲ ನೀವು ನಾವು ಯಾರು ಮಾತನಾಡೋಕ್ಕೆ? ಭವ್ಯಗೌಡಗೆ first of all boy friend ಗೀ ಫ್ರೆಂಡ್ ಯಾರೂ ಇಲ್ಲ.
ಆಯಿತಾ? ಅದಲ್ಲದೆ ಭವ್ಯ ಗೌಡಗೆ ಇರೋ ಒಂದು ಏನು ಗೊತ್ತಾ, ಎಂತ ಹೇಳ್ತಾರಲ್ಲ, ಒಂದು ಡ್ರೀಮ್ ಅಂದರೆ ಭವ್ಯ ಗೌಡನಿಗೆ ಒಂದು ಒಳ್ಳೊಳ್ಳೆ ಆಯಿತಾ ಪ್ರಾಜೆಕ್ಟಲ್ಲಿ ಕಮಿಟ್ ಆಗಬೇಕು, ಒಳ್ಳೊಳ್ಳೆ ಪ್ರಾಜೆಕ್ಟ್ ಮಾಡಬೇಕು, ಒಂದು ಒಳ್ಳೆ ಮನೆ ತಗೋಬೇಕು, ಒಂದು ಒಳ್ಳೆ ಕಾರ್ ತಗೋಬೇಕು, ನನ್ನ ಕುಟುಂಬನ ನಾನು ಚೆನ್ನಾಗಿ ನೋಡ್ಕೋಬೇಕು. ಇದು ಭವ್ಯ ಗೌಡನ ಡ್ರೀಮು. ನೋಡಿ, ಒಂದು ಹೆಣ್ಮಗಳು ತುಂಬ ಬೋಲ್ಡಾಗಿದ್ದಾಳೆ, ಎಲ್ಲರ ಹತ್ರ ಮಿಂಗಲ್ ಆಗ್ತಾಳೆ, ಎಲ್ಲರ ಹತ್ರ ಕ್ಲೋಸಾಗಿ ಮಾತಾಡ್ತಾಳೆ ಅಂದ ತಕ್ಷಣವೇ ಆ ಹೆಣ್ಮಗಳು ಕೆಟ್ಟವಳು ಅಂತಲ್ಲ. ನೀವು ತಿಳ್ ನಿಮ್ಮ ನಿಮ್ಮದು ಭ್ರಮೆ ಅದು, ನಿಮ್ಮ ತಲೆಯಲ್ಲಿ ಅದನ್ನ ತೆಗ್ದಾಕಿ. ಬೋಲ್ಡಾಗಿರೋ ಹೆಣ್ಮಕ್ಳುಗಳು ಆ್ಯಕ್ಚುಲಾಗಿ ಹೇಳ್ಬೇಕು ಅಂದರೆ ಬೋಲ್ಡಾಗಿರುವ ಹೆಣ್ಮಕ್ಳುಗಳು ಆನೆಸ್ಟಾಗೇ ಇರ್ತಾರೆ. ಅವ್ರು ಏನು ಮಾಡಿದ್ರು ಕೂಡ ಆನೆಸ್ಟಾಗೇ ಮಾಡ್ತಾರೆ, ಅದು ರೈಟೋ ರಾಂಗು ಆಯಿತಾ. ಭವ್ಯ ಗೌಡನ ಇವತ್ತು ಆಯಿತಾ, ನಿನಗೇನು ಆಫರ್ಸ್ ಇಲ್ಲ, ಹಾಗೆ ಹೀಗೆ ನೀನು ಬಿಗ್ ಬಾಸಲ್ಲಿ ಹಾಗೆ ಮಾಡಿದೆ ಈಗ ಮಾಡಿದೆ, ಅದಕ್ಕೆ ನಿನಗೆ ಯಾರೂ ಕರಿತಾಯಿಲ್ಲ, ನಿನ್ನ ಮುಖಕ್ಕೆ ಆಫರ್ಸ್ ಬರ್ತಾ ಇಲ್ಲ, ಹಾಗೆ ಹೀಗೆ ಅಲ್ಲ. ಯಾರಿಗುರು ನೀವೆಲ್ಲ ಭವ್ಯ ಗೌಡನ್ಗೆ ಒಂದು ಆಫರ್ಸು ಬರಬೇಕು ಅಂತ ಅವ್ರ ಫ್ಯಾನ್ಸ್ ಪಾಪ ಅಷ್ಟೆಲ್ಲ ಅವರು ಆಯಿತಾ ಭವ್ಯಗೌಡ ಫ್ಯಾನ್ಸ್ಗಳು ಕಾಯ್ತಾ ಇದ್ದಾರೆ, ಒಂದು ಯಾವುದಾದ್ರೂ ಒಂದು ಒಂದು ಪ್ರಾಜೆಕ್ಟ್ ಬರಲಿ ನೋಡೋಣ ಭವ್ಯಗೌಡನ ಅಂತೇಳಿ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ನಾನು ಭವ್ಯಗೌಡಗಿರುವಂಥ ಆ್ಯಕ್ಟಿಂಗ್ ಸ್ಕಿಲ್ಸ್ ಏನಿದೆ ಅದಕ್ಕೆ ನಿಜವಾಗ್ಲೂ ಕೂಡ ಭವ್ಯಗೌಡ ಒಂದು ಒಳ್ಳೆ ಬಿಗ್ ಆಫರ್ ಬಂದೇ ಬರುತ್ತೆ. ಒಳ್ಳೆ ಆಫರಲ್ಲಿ ಆಯಿತಾ ಅವರಿಗೆ ಸಿಗುವಂಥ ಒಂದು ಏನು ಗೊತ್ತಾ ಒಂದು ಆಪರ್ಚುನಿಟಿನ ಅದು ಉಪಯೋಗಿಸ್ಕೊಂಡೆ ಉಪಯೋಗಿಸ್ಕೊಳ್ತಾರೆ. ಈಗ ಭವ್ಯಗೌಡ ಸುಮ್ಮನೆ ಇದ್ದಾರೆ, ಅವ್ರ ಪಾಡಿಗೆ ಅವ್ರು ಇದ್ದಾರೆ ಬಿಡಿ, ಅವ್ರ ಪಾಡಿಗೆ ಅವ್ರು ಇರಕ್ಕೆ ಬಿಡಿ. ಒಳ್ಳೆ ಪ್ರಾಜೆಕ್ಟ್ ಸಿಕ್ತಾಗ ಅವ್ರು ಬರ್ತಾರೆ ಜನಗಳ ಮುಂದೆ. ಖಂಡಿತವಾಗೂ ಹೇಳ್ತೀನಿ, ಭವ್ಯಗೌಡ ಒಳ್ಳೆ ಪ್ರಾಜೆಕ್ಟ್ ಸಿಕ್ಕೇ ಸಿಗುತ್ತೆ, ಅವ್ರು ಬಂದೇ ಬರ್ತಾರೆ. ಸ್ವಲ್ಪ ದಿನ ಲೇಟ್ ಆಗ್ಬೋದು ನೋಡಿ, ಸ್ವಲ್ಪ ದಿನ ಲೇಟ್ ಆಗ್ಬೋದು. ಯಾರು ಕೂಡ ಇವಾಗ ಪ್ರಾಜೆಕ್ಟ್ ಯಾರು ಮಾಡ್ತಾ ಇಲ್ಲ, ಅದಕ್ಕೊಂದು ಸ್ವಲ್ಪ ಟೈಮ್ ತಗೊಳುತ್ತೆ. ಸಡನ್ನ ಸಡನ್ನಾಗಿ ಒಂದೇ ದಿನಕ್ಕೆ ಯಾರಿಗೂ ಆಗಲ್ಲ. ಈ ಗೌತಮಿ ಏನು ಪ್ರಾಜೆಕ್ಟ್ ಮಾಡ್ತಾ ಇದ್ದಾರಾ, ಮೋಕ್ಷಿತ ಮಾಡ್ತಾ ಇದ್ದಾರಾ? ಅದೇ ರೀತಿ ಸ್ವಲ್ಪ ಟೈಮ್ ತಗೊಳುತ್ತೆ. ಈಗ ಭವ್ಯಗೌಡಗೆ ಆಫರ್ಸ್ ಬಂದಿದ್ರು ಕೂಡ ಅದನ್ನ ಓಪನ್ ಆಗಿ ಹೇಳಕ್ಕೆ ಆಯ್ತಾ ಅವ್ರು ಹೇಳ್ಬೇಕು, ಆ ಸೀರಿಯಲ್ ಮಾಡೋರು ಹೇಳ್ಬೇಕು, ಅದು ಭವ್ಯಗೌಡ ಹೇಳಕ್ಕಾಗಲ್ಲ. ಒಟ್ಟಾರೆಯಾಗಿ ನಾನು ಹೇಳ್ತಿರೋದು ಒಂದೇನೆ, ಭವ್ಯಗೌಡನ ಬಗ್ಗೆ ನೀವು ಎಷ್ಟು ನೆಗೆಟಿವ್ ಸ್ಪ್ರೆಡ್ ಮಾಡಿದ್ರು ಕೂಡ ಆ ಹುಡುಗಿ ಮೇಲೆ ತುಂಬ ಜವಾಬ್ದಾರಿಗಳಿದೆ. ಆ ಜವಾಬ್ದಾರಿಗಳನ್ನ ನಿಭಾಯಿಸೋಕ್ಕೋಸ್ಕರವಾಗಿ ಆ ಹುಡುಗಿ ಕಷ್ಟಪಡ್ತಾ ಇದೆ. ಅದ್ರ ಪಾಡಿಗೆ ಅದನ್ನ ಇರೋಕ್ಕೆ ಬಿಟ್ಬಿಡಿ. ಭವ್ಯಗೌಡನ ಲೈಫಲ್ಲಿ ಯಾರಿದ್ದಾರೋ ಯಾರಿಲ್ವೋ ಅದನ್ನೆಲ್ಲ ತಿಳ್ಕೊಂಡು ಆಯಿತಾ ಅದನ್ನು ನಾವು ನೆಗೆಟಿವ್ ಸ್ಪ್ರೆಡ್ ಮಾಡೋಕ್ಕೆ ಹೋಗಬೇಡಿ ಆಯಿತಾ. ಆ್ಯಕ್ಚುಲಾಗಿ ನನಗೆ ಗೊತ್ತಿರೋ ರೀತಿ ಭವ್ಯಗೌಡಗೆ ಯಾವ ಬಾಯ್ ಫ್ರೆಂಡು ಇಲ್ಲ, ಯಾರೂ ಇಲ್ಲ. ಅವರ ಕಸಿನ್ಸ್ಗಳು ಜೊತೆ ಫೋಟೋಸ್ ಹಾಕ್ತಾರೆ, ಅದೇ ಅದೇ ಬಿಟ್ಟರೆ ಅವರ ಸಿಸ್ಟರ್ಸ್ ಜೊತೆ ಫೋಟೋಸ್ ಹಾಕ್ತಾರೆ, ವಿಡಿಯೋಸ್ ಮಾಡ್ತಾರೆ. ಅಷ್ಟು ಬಿಟ್ಟರೆ ನನಗೆ ಗೊತ್ತಿರೋಂಗೆ ಯಾರೂ ಕೂಡ ಭವ್ಯಗೌಡನಿಗೆ ಬೇರೆ ಒಂದು ಬಾಯ್ ಫ್ರೆಂಡೋ ಮತ್ತೊಂದೋ ಮಗದೊಂದೋ ಏನೂ ಇಲ್ಲ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಭವ್ಯಗೌಡ ಬಂದುಬಿಟ್ಟು ತುಂಬ ಬೋಲ್ಡಾಗಿ ತುಂಬ ಜೋಯಲ್ ಆಗಿರುವ ಹುಡುಗಿ. ಯಾಕೆಂದರೆ ಗೀತೆಯ ಸಾರಿ ಗೀತಾ ಸೀರಿಯಲ್ನ ಹೀರೋ ಯಾರಿದ್ದಾರೆ ಅವ್ರ ಜೊತೆಗೂ ಕೂಡ ನಾನು ನೋಡಿದ್ದೀನಿ, ತುಂಬ ಕ್ಲೋಸ್ ಆಗಿರ್ತಾರೆ ಕ್ಲೋಸ್ ಆಗಿರ್ತಾರೆ ಕ್ಲೋಸಾಗಿ ಮೂವ್ ಮಾಡ್ತಾರೆ. ಹಂಗನ್ ಮಾತ್ರಕ್ಕೆ ಆಯಿತಾ ಬೋಲ್ಡಾಗಿರೋ ಹುಡುಗಿಯವರೆಲ್ಲ ಆಯಿತಾ ಆ ಥರ ಈ ಥರ ಅಂತೆಲ್ಲ ಮಾತನಾಡೋಕೆ ಹೋಗ್ಬೇಡಿ. ಒಟ್ಟಾರೆಯಾಗಿ ನಾನು ಹೇಳೋದೇನು ಗೊತ್ತಾ, ಭವ್ಯಗೌಡನಿಗೆ ಒಂದು ಒಳ್ಳೆ ಪ್ರಾಜೆಕ್ಟ್ ಬಂದಾಗ ಅವ್ರು ನಮ್ಮ ಮುಂದೆ ಬರ್ತಾರೆ.
ಆಯಿತಾ? Bigg Boss Kannada season eleven ಏನಿದೆ, ನಿಜವಾಗಲೂ ಕೂಡ ಅದರಲ್ಲಿದ್ದಂತಹ ಕಂಟೆಸ್ಟೆಂಟ್ ಯಾರ್ಯಾರಿದ್ದಾರೆ ಅವ್ರು ಎಲ್ಲರಿಗೂ ಕೂಡ ತುಂಬ ಸ್ಲೋ ಆಗಿ ಅಪರ್ಚುನಿಟಿ ಸಿಗ್ತಾ ಇದೆ. ಯಾರಿಗೂ ಸಡನ್ ಸಡನ್ನಾಗಿ ಸಿಗ್ತಾ ಇಲ್ಲ. ಈಗ ಬಾಯ್ಸ್ ವರ್ಸಸ್ ಗರ್ಲ್ಸಿಗೆಲ್ಲಾದರೂ ಭವ್ಯಗೌಡ ಬಂದಿದ್ದಿದ್ರೆ ಈ ಮಾತಾಡ್ತಾ ಇರಲಿಲ್ಲ ನೀವು ಯಾರುವೆ. ಈಗ ಭವ್ಯಗೌಡನಿಗೆ ಅಪರ್ಚುನಿಟಿ ಇತ್ತು ಬಾಯ್ಸ್ ವರ್ಸಸ್ ಗರ್ಲ್ಸಿಗೆ ಬರೋಕ್ಕೆ, ಬಟ್ ಅವ್ರು ಯಾಕೆ ರಿಜೆಕ್ಟ್ ಮಾಡಿದ್ರು ಅದಕ್ಕೊಂದು ಕಾರಣ ಇರುತ್ತೆ. ಅಕಸ್ಮಾತ್ ಅವ್ರು ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲಿ ಬಂದಿದ್ದಿದ್ರೆ ಭವ್ಯಗೌಡ ಆ್ಯಕ್ಚುಲಾಗಿ ನೀವು ಯಾರು ಈ ಥರ ಮಾತಾಡ್ತಾನೆ ಇರ್ತಿರ್ಲಿಲ್ಲ. ಆರಾಮಾಗಿ ವೀಕೆಂಡ್ ಆದರೆ ಅವ್ರು ಬರೋರು ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲಿ ನೋಡ್ಕೊಂಡು ಆರಾಮಾಗಿರ್ತಾ ಇದ್ರು. ಈಗ ಅವ್ರು ಯಾವ ಪ್ರಾಜೆಕ್ಟಲ್ಲೂ ಕಾಣಿಸ್ಕೊಂತಿಲ್ಲ ಅಂತೇಳಿ ಈ ಮಾತಾಡ್ತಾ ಇದ್ರು. ಅವರಿಗೆ ಒಂದು ಒಳ್ಳೆ ಸೀರಿಯಲ್ ಬರಬೇಕು, ಒಂದು ಒಳ್ಳೆ ಮೂವಿ ಬರಬೇಕು ಅಂದರೆ ಅದು ಟೈಮ್ ಆಗುತ್ತೆ. ಅದಲ್ಲದೆ ಬಿಗ್ ಬಾಸಲ್ಲಿ ಹೋಗಿ ಬಂದಂತಹ ಸ್ಪರ್ಧಿಗಳಿಗೆ ಆಯಿತಾ, ಅವರಿಗೆ ಒಂದು ಟೈಮ್ ಬೇಕಾಗುತ್ತೆ. ಅಂದರೆ ಇನ್ನು ಎರಡು ಮೂರು ತಿಂಗಳಾಗಿದೆ ಅಷ್ಟೇ, ಎರಡು ತಿಂಗಳು ಜಾನ್ವರಿಲಿ ವಾಪಸ್ ಬಂದಿದ್ದಾರೆ, ಫೆಬ್ರವರಿ ಮಾರ್ಚು ಟೂ ಮಂತ್ಸ್ ಆಗಿದೆ, ಒಂದು ಸಿಕ್ಸ್ ಡೇಸ್ ಆಗಿದೆ. ಸಿಕ್ಸ್ಟಿ ಡೇಸು ಅವರಿಗೆ ರಿಲ್ಯಾಕ್ಸ್ ಆಗೋಕ್ಕೆ ಬೇಕಾಗುತ್ತೆ. ಯಾಕೆಂದರೆ ಆ ಒಂದು ಝೋನಲ್ಲಿ ಇರ್ತಾರೆ, ಆ ಬಿಗ್ ಬಾಸ್ ಮನೆ ಅನ್ನೋ ಒಂದು ಝೋಲ್ಲಿ ಇರ್ತಾರೆ ಅವರು, ಆಯಿತಾ? ಆ ಝೋನಿಂದ ಆಚೆ ಬರಬೇಕು, ಈ ಪಬ್ಲಿಕ್ಕಲ್ಲಿ ಈ ಹೊರಗಡೆ ಪ್ರಪಂಚದಲ್ಲಿ ಹೊಂದ್ಕೋಬೇಕು ಅಂದರೆ ಅವ್ರಿಗೆ ಒಂದು ಸ್ವಲ್ಪ ಟೈಮ್ ಆಗುತ್ತೆ. ಇವಾಗ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ಮಾಡಲೇ ಬಿಡಿ. ಅವು ಈಗ ನಿನ್ನು ಜಾನ್ವರಿಲಿ ಮುಗ್ದಿರೋದು, ಇದು ಫೆಬ್ರವರಿ ಮಾರ್ಚು ಎರಡೇ ತಿಂಗಳಾಗಿರೋದು. ನಿನ್ನ ಇನ್ನೇನಾದರೂ ಪ್ರಾಜೆಕ್ಟ್ಗಳು ಬಂದರೆ ಮಾಡ್ತಾರೆ ಅಲ್ವಾ? ಯಾರಿಗೆ ಆಗಲಿ ಬೇಗ ನೀವು ಆಯಿತಾ ಕಮೆಂಟ್ಗಳನ್ನ ಮಾಡೋಕ್ಕೆ ಆಯಿತಾ ಹೋಗಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ. ಯಾಕೆ ನಿಮ್ಗೆ ಇನ್ನೂ ಒಂದು ವಿಷಯ ಹೇಳ್ತೀನಿ, Namrata Gowda Bigg Boss ten ಮುಗ್ದು ಆಯಿತಾ ಆಲ್ರೆಡಿ ಒಂದು ವರ್ಷದ ಮೇಲಾಯಿತು. ಇವತ್ತಿಗೂ ಕೂಡ ಅವ್ರು ಯಾವುದೇ ಒಂದು ಸೀರಿಯಲ್ಗೂ ಕೂಡ ಕಮಿಟ್ ಆಗಿಲ್ಲ ಅವರು, ಆಯಿತಾ? ಚಿಕ್ಕ ಪುಟ್ಟ ಫಿಲ್ಮ್ಸ್ ಮಾಡ್ತಾ ಇದ್ದಾರೆ, ರೀಲ್ಸ್ ಮಾಡ್ತಾರೆ, ಒಳ್ಳೊಳ್ಳೆ ಆಯಿತಾ ರೀಲ್ಸ್ ಮಾಡ್ತಾರೆ, ಯೂಟ್ಯೂಬ್ ಚಾನಲ್ ರನ್ ಮಾಡ್ತಾ ಇದ್ದಾರೆ. ಏನೋ ಒಂದು ಅವ್ರಿಗೆ, ಆಮೇಲೆ ಇದು ಎಂಥದ್ದು ಕ್ರಿಕೆಟು ಮತ್ತೊಂದು ಮಗದೊಂದು ಏನೋ ಒಂದು ಅವ್ರಿಗೆ ಅನ್ಸಿದ್ದು ಅವ್ರು ಮಾಡ್ತಾನೇ ಇದ್ದಾರೆ, ಸರಿನಾ? ಅವ್ರಿಗೆ ಒಂದು ಒಳ್ಳೆ ಪ್ರಾಜೆಕ್ಟ್ ಅವ್ರ ಮುಂದೆ ಬರಬೇಕು, ಬಂದಾಗ ಖಂಡಿತವಾಗೂ ಎಲ್ಲರೂ ಮಾಡ್ತಾರೆ, ಆಯಿತಾ? ನೀವೇನೇ ನೀವು ಜಡ್ಜ್ ಮಾಡ್ತಾ ಹೋಗ್ಬಿಟ್ರೆ ಆಗಲ್ಲ. ಒಟ್ಟಾರೆಯಾಗಿ ನಾನು ಹೇಳೋದಿಷ್ಟೇ, ಬಿಗ್ ಬಾಸ್ ಮನೆಗೆ ಮಾತ್ರ ಸೀಮಿತವಾಗಬೇಕು. ಬಿಗ್ ಬಾಸಲ್ಲಿ ಇದ್ದಂತಹ ಕಂಟೆಸ್ಟೆಂಟ್ಗಳ ಬಗ್ಗೆ ಬಿಗ್ ಬಾಸಿಗೆ ಮಾತ್ರ ಸೀಮಿತವಾಗು, ಅದ್ರ ಆಚೆಗೂ ಕೂಡ ಅವ್ರ ಕ್ಯಾರೆಕ್ಟರ್ ಬಗ್ಗೆ ಮಾತನಾಡೋಕ್ಕೆ, ಕ್ಯಾರೆಕ್ಟರ್ನ ಅನಲೈಸ್ ಮಾಡೋಕ್ಕೆ ನಾವ್ಯಾರು ನೀವ್ಯಾರು? ಭವ್ಯ ಗೌಡ ತ್ರಿವಿಕ್ರಮ್ ಅವ್ರ ಜೊತೆ ಬಿಗ್ ಬಾಸ್ ಮನೆಯಲ್ಲಿ ಹ್ಯಾಪಿಯಾಗಿ ಒಂದು ಫ್ರೆಂಡ್ಲಿಯಾಗಿ ಒಂದು ಬಾಯ್ ಬೆಸ್ಟಿಯಾಗಿ ಹ್ಯಾಪಿಯಾಗಿದ್ದರು. ಅದು ಬಿಟ್ಟರೆ ಅವ್ರು ಏನೂ ತಪ್ಪು ಮಾಡಿಲ್ಲ, ಏನೂ ತಪ್ಪು ಮಾಡಿಲ್ಲ, ಯಾರಿಗೂ ಏನು ಅವರೇನಾಯ್ತಾ ಮಾಡಬಾರ್ದೇನು ಮಾಡಿಲ್ಲ. ನಾವು ನೋಡಿದ್ದೀವಿ ಹಳೆಯ ಸೀಸನ್ಗಳಲ್ಲಿ ಎಷ್ಟೆಲ್ಲ ಮಾಡಿದ್ದಾರೆ, ಅದಕ್ಕಿಂತ ಏನು ಭವ್ಯಗೌಡ ಏನೂ ಮಾಡಿಲ್ಲ, ಅದಕ್ಕಿಂತ ಏನು ಮಾಡಿಲ್ಲ, ಆಯಿತಾ? ಭವ್ಯಗೌಡ ಹಾಗೆ ಹೀಗೆ ಅನ್ನೋಕ್ಕೆ ಅದಕ್ಕಿಂತ ಏನು ಮಾಡಿಲ್ಲ. ಅದೇ ಕಾರ್ತಿಕ್ ಮಹೇಶು ಬ ನಮ್ರತಾ ಗೌಡಗೂ ಅದೇ ಹೇಳೋರು. ಆಚೆ ಬಂದಮೇಲೆ ಆಯಿತಾ, ಅದೇ ಬೆಸ್ಟ್ ಫ್ರೆಂಡ್ಸ್ ಆಯಿತಾ, ಯಾರು ಕಾರ್ತಿಕ್ ಮಹೇಶ್ ಮತ್ತು ನಮ್ರತ ಬೆಸ್ಟ್ ಫ್ರೆಂಡ್ ಆಗಿದ್ದಾರೆ. ಈಗಲೂ ಕೂಡ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಬೆಸ್ಟ್ ಫ್ರೆಂಡ್ ಆಗಿದ್ದಾರೆ. ನೋಡಿ, ಒಬ್ರ ಬಗ್ಗೆ ನಾವು ಆಯಿತಾ ಮಾತನಾಡಬೇಕಾದ್ರೆ ಯೋಚನೆ ಮಾಡಬೇಕು. ಅದು ಬಿಗ್ ಬಾಸ್ ಬಿಗ್ ಬಾಸ್ ಅಷ್ಟೇ ಬಿಟ್ಬಿಡ್ಬೇಕು. ಬಿಗ್ ಬಾಸ್ ಆದಮೇಲೆ ಅವ್ರ ಲೈಫ್ ಅವರಿಗೆ, ಭವ್ಯಗೌಡನಿಗೆ ಒಂದು ಒಳ್ಳೆ ಆಪರ್ಚುನಿಟಿ ಬರುತ್ತೆ. ಬಟ್ ನೀನು ಟೂ ಮಂತ್ಸ್ ಆಗಿದೆ ಅಷ್ಟೇ, ಅಷ್ಟು ಬೇಗ ಬರಬೇಕು ಅಂದರೆ ಆಗುತ್ತಾ? ಹಾಗಲ್ಲ ತಾನೇ. ನಾನು ಎಲ್ಲರಿಗೂ ಹೇಳೋದೇನು ಗೊತ್ತಾ, ವೆರಿ ಸೂನ್ ವೆರಿ ಸೂನ್ ಆಯಿತಾ ನಿಮಗೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಕಂಟೆಸ್ಟೆಂಟ್ಗಳು ಯಾರಿದ್ದಾರೆ ಅವ್ರು ಎಲ್ಲರಿಗೂ ಕೂಡ ಒಂದು ಒಳ್ಳೊಳ್ಳೆ ಆಪರ್ಚುನಿಟಿ ಸಿಗುತ್ತೆ, ಒಂದು ಒಳ್ಳೆ ಪ್ರಾಜೆಕ್ಟ್ ಬರುತ್ತೆ, ಅವ್ರ ಕೆರಿಯಲ್ಲಿ ಅವ್ರು ಗ್ರೋ ಆಗ್ತಾರೆ. ನಮ್ದು ಅಷ್ಟೇ ಆಸೆ. ನಾನೊಂದು ರಿವ್ಯೂವರ್ ಆಗಿ ಬಿಗ್ ಬಾಸಿಗೆ ಅಷ್ಟೇ ಸೀಮಿತ. ಬಿಗ್ ಬಾಸ್ ಮುಗಿದ ನಂತರ ನಾನು ಎಲ್ಲರ ಬಗ್ಗೆನೂ ಒಳ್ಳೇದನ್ನೇ ಹೇಳಿದ್ದೀನಿ. ಬೇಕಾದ್ರೆ ನಾನು ವಿಡಿಯೋಗಳನ್ನ ಹೋಗಿ ತೆಗೆದು ನೋಡಿ. ಬಿಗ್ ಬಾಸ್ ಮುಗಿದ ನಂತರ ಆಯಿತಾ ನಾನು ಎಲ್ಲರ ಬಗ್ಗೆನೂ ಒಳ್ಳೇದು ಹೇಳಿದ್ದೀನಿ. ಆದರೆ ನಾನು ಈ ಬಿಗ್ ಬಾಸಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆಲ್ ಒಂದು ತಪ್ಪು ಮಾಡಿದ್ದೀನಿ, ನಾನು ಅದನ್ನು ಒಪ್ಕೊಳ್ತೀನಿ. ಏನಂದರೆ ನಾನು ಒಂದು ಸೈಡಾಗಿದ್ದೆ ಅನ್ನೋದನ್ನು ನಾನು ಒಪ್ಕೊಳ್ತೀನಿ. ನಾನು ಒಂದು ಸೈಡಲ್ಲಿ ಇದ್ದೆ ಅನ್ನೋದು ನನಗೆ ಆಮೇಲೆ ಅರಿವಾಯಿತು. ನನಗೆ ನಮ್ಮಮ್ಮ ಹೇಳಿದರು ಆಯಿತಾ, ನಾನು ನಮ್ಮ ಬೇಕಾದ್ರೆ ನಮ್ಮ ಅಮ್ಮನ ಜೊತೆ ಒಂದು ವಿಡಿಯೋ ಮಾಡಿದ್ದೀನಿ, ಬೇಕಾದ್ರೆ ನೋಡ್ಬೋದು. ನಮ್ಮಮ್ಮ ಹೇಳಿದ್ರು, ನೋಡು ಬಿಗ್ ಬಾಸ್ ಮನೆ ಅನ್ನೋದು ಆಯಿತಾ ಅದಲ್ಲ, ಅವ್ರು ನಂಗೆ ಆಡಿಸುತ್ತೆ, ಅವ್ರು ಹಂಗೆ ಆಡಿದ್ರೇ ನಾವು ನೋಡೋದು, ಅವ್ರು ಬಂದು ಬಂದು ಸುಮ್ಮನೆ ಊಟ ಮಾಡಿ ಮಲ್ಕೊಂಡ್ರು ನಾವು ನೋಡ್ತೀವಿ ಅಂತ ನಮ್ಮ ಅಮ್ಮನೇ ಹೇಳಿದ್ದಾರೆ. ಸುಮ್ಮನೆ ಬಿಗ್ ಬಾಸ್ ಮನೆಗೆ ಬಂದು ಬಂದಿದ್ದೀವಿ ಅಂತೇಳಿ ಊಟ ಮಾಡ್ಬಿಟ್ಟು ಊಟ ಮಾಡ್ಬಿಟ್ಟು ಮಲ್ಕೊಂಡ್ರೆ ನಾವು ನೋಡ್ತೀವ. ಬಿಗ್ ಬಾಸ್ ಮನೆ ಅಂತಂದರೆ ಅಲ್ಲಿ ಜಗಳ ಆಡಬೇಕು, ಮಾತನಾಡಬೇಕು, ಫ್ರೆಂಡ್ಶಿಪ್ ಮಾಡಬೇಕು, ಎಲ್ಲರ ಜೊತೆ ಚೆನ್ನಾಗಿರಬೇಕು, ಎಲ್ಲರ ಜೊತೆ ಚೆನ್ನಾಗಿದ್ದಾಗಲೇ ಆಯ್ತು ಅದು ಬಿಗ್ ಬಾಸ್ ಅದು ಆಯಿತಾ. ಅವ್ರು ನಾವು ಬಿಗ್ ಬಾಸ್ ಮನೆಗೆ ಹೋಗಿದ್ದೀವಿ, ನಾವು ಒಳ್ಳೆಯರಾಗಿರ್ಬೇಕು ಅಂತೇಳಿ ಊಟ ಮಾಡಿ ಊಟ ಮಾಡಿ ಮಲಗಿದ್ರೆ ಅದು ಬಿಗ್ ಬಾಸ್ ಅಲ್ಲ ಅಂತ ನಮ್ಮ ಅಮ್ಮನೇ ಹೇಳಿದ್ರು. ಆಮೇಲೆ ನನಗೆ ಅರ್ಥ ಆಯಿತು ನನಗೆ, ಓಕೆ ನಾವು ಬಿಗ್ ಬಾಸ್ ಅಂತಂದರೆ ಓಕೆ ಒಂದು ಸೈಡ್ ಇರಬಾರ್ದು, ಎಲ್ಲವನ್ನು ಎಲ್ಲದನ್ನು ಕೂಡಿಸ್ಕೊಂಡು ನಾವು ಮಾತನಾಡಬೇಕು ಅನ್ನೋದು ಕೂಡ ನನಗೆ ಗೊತ್ತಾಯಿತು. ನಿನ್ನ ನೆಕ್ಸ್ಟ್ ಬಿಗ್ ಬಾಸ್ ಅನ್ನ season twelve very soon is a big big update ಇದೆ, ನಿಮ್ಮ ಮುಂದೆ ತರ್ತೀವಿ. ಯಾಕೆಂದರೆ ಬಿಗ್ ಬಾಸ್ ಟ್ವೆಲ್ ಏನಿದೆ ಇದು ನಿಜವಾಗ್ಲೂ ಕೂಡ ಬ್ಲಾಕ್ ಬಸ್ಟರ್ ಆಗುತ್ತೆ ಅಂತಲೇ ಹೇಳ್ಬೋದು. ಕಾರಣ ಏನು ಅಂದರೆ ಪಬ್ಲಿಕ್ಸಿಗೆ ತುಂಬ ಆಪರ್ಚುನಿಟೀಸ್ ಕೊಡ್ತಾ ಇದ್ದಾರೆ. ನೋಡೋಣ, ನಾನು ಮುಂದಿನ ಒಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಭವ್ಯಗೌಡ, ನಿನ್ನ ಒಂದು ಫ್ಯೂಚರಲ್ಲಿ ನಿಮ್ಗೊಂದು ಒಂದು ಒಳ್ಳೆ ಆಪರ್ಚುನಿಟಿ ಸಿಗಬೇಕು ಅಂತ ನಮ್ಮ ಒಂದು ಆಸೆ. ಅದೇ ರೀತಿ ಭವ್ಯಗೌಡ ಫ್ಯಾನ್ಸ್ ಅವರು ಆಸೆ ಕೂಡ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.